ಸ್ವಾಗತ ಶ್ರೀರಾಮುಲು ಸರ್ಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತ ಶುಭ ನಮಸ್ಕಾರ. ಸ್ವಾಗತ ಸ್ವಾಗತ ಶ್ರೀರಾಮುಲು ಸರ್ಗೆ ಸ್ವಾಗತ.
ಭಲೇ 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 ಹೌದು.
ಜಯ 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 ಶ್ರೀರಾಮುಲ ಸರ್ಗೆ ಸ್ವಾಗತ. ಜಯ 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 ಶ್ರೀರಾಮುಲು ಸರ್ಗೆ ಸ್ವಾಗತ. ಜಯ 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 ಶ್ರೀರಾಮುಲ ಸರ್ಗೆ ಸ್ವಾಗತ. ಜಯ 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 ಶ್ರೀರಾಮುಲ ಸರ್ಗೆ ಸ್ವಾಗತ. ಇಂದಿನ ದಿನ ಮಹಾಶುಭ ದಿನ, ಇಂದಿನ ದಿನ ಮಹಾಶುಭ ದಿನ, ಸಂಗೀತ ಶುಭ ರಾಜ ಸ್ವಾಗತ ಸ್ವಾಗತ ಶ್ರೀರಾಮುಲು ಸರ್ಗೆ ಸ್ವಾಗತ.
ನಮ್ಮನ್ನೆಲ್ಲ ಅಭಿಮಾನಿ ಅಭಿಮಾನಿಗಳ ಸರ್.
ಸಹಿತ ಧನ್ಯವಾದಗಳು.
ಬರ ಚಕ್ರದಿಂದ ಕೋಟೆ ಬೊಕ್ಕ ಬಂದಂಗ ಆಯ್ತು ಈಗ ಶ್ರೀರಾಮುಲು ಸರ್ ಅವರು. ಒಂದ್ ರೌಂಡ್ ಒಂದು ಯಾವ್ದಾರ ಪಾತ್ರ ಸ್ವಲ್ಪ ದಯಮಾಡಿ ಸನ್ಮಾನ ಕಾರ್ಯಕ್ರಮ ಬೇಗ ಬೇಗ ನಡೆಸಿಕೊಡ್ಬೇಕಾಗಿ ವಿನಂತಿ.
ಗಣ್ಯ ಅತಿಥಿಯರಿಗೆ.
ಯಾವುದೇ ಕಾರಣಕ್ಕೂ ಲೇಟ್ ಮಾಡಬಾರ್ದು.
ಅನ್ಯ
ಸೋಮಸಮರದಲ್ಲಿ ಇವತ್ತಿನ ಅಭಿಮನ್ಯದ ಕಾಳಗ ನಾಟಕೋತ್ಸವದಲ್ಲಿ ಅನೇಕ ಮಂದಿ ಕಲಾ ಪ್ರೇಮಿಗಳು, ಕಲಾವಿದರು, ಬಯಲಾಟದಲ್ಲಿ ಆಸಕ್ತಿ ಇದ್ದಂಥವ್ರು ಎಲ್ಲರೂ ತಾಯಂದಿರು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಅಭಿಮಾನದ ಕಾಳಗ ಅನ್ನಂತ ನಾಟಕೋತ್ಸವವನ್ನು ಊರಿನ ಗ್ರಾಮದ ಗ್ರಾಮದ ಹಿರಿಯರೆಲ್ಲರೂ ಕೂಡ ಸೇರಿ ಊರಿನ ಹಿರಿಯರಾದಂಥ ಸನ್ಮಾನ್ಯ ಮಲ್ಲಿಕಪ್ಪಣ್ಣನವರೇ ಮತ್ತು ಮಂಜಣ್ಣನವರೇ, ಪರ್ಸಣ್ಣನವರೇ, ಚಂದ್ರ ಅವರೇ, ಹಿರಿಯರಾದಂಥ ವೀರೇಶಪ್ಪಣ್ಣನವರೇ, ಪಂಚಣ್ಣನವರೇ ಮತ್ತು ಅಶೋಕಣ್ಣನವರೇ, ಪುರುಷೋತ್ತಮಣ್ಣನವರೇ, ರುದ್ರಪ್ಪಣ್ಣನವರೇ, ಮತ್ತೆ ಗಡೆ ಗಡೆ ಜಡೇಗೌಡ್ರೆ ಮತ್ತು ಅನೇಕ ಮಂದಿ ಹಿರಿಯರೆಲ್ಲರೂ ಕೂಡ ಸೇರಿಕೊಂಡು ರಾಮ್ಲಣ್ಣವರೇ, ನಮ್ಮ ಊರಿನಲ್ಲಿ ಕಳೆದ ಬಾರಿ ನಾವು ಆ ಜಾತ್ರಾ ಮಹೋತ್ಸವದಲ್ಲಿ ಬಯಲಾಟವನ್ನು ಮಾಡಿದ್ವಿ.
ದಯವಿಟ್ಟು ಯಾರು ಸ್ಟೇಜ್ ಗಲಾಟೆ ಮಾಡ್ಬೇಡ್ರಿ.
ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ತಾವು ಬರ್ಲಿಕ್ಕೆ ಆಗ್ಲಿಲ್ಲ. ಈ ಸಾರಿ ಕೂಡ ಬರ್ಬೇಕು. ಕುಣಿತ ನಮ್ಗೇನ್ ಕುಣಿಯೋದು ಗೊತ್ತಿಲ್ಲ. ನಾನೇನಾವತ್ತು ಎಂ ಪಿ ಲೋಕಸಭೆ ಚುನಾವಣೆಯಲ್ಲಿ ಅಲ್ಲಿ ನಮ್ಮ ಬಸರಗೋಡದಲ್ಲಿ ಕುಣಿದಿದ್ದೆ, ಅಡ್ಲಿಗಿದಲ್ಲಿ ಕುಣಿದಿದ್ದೆ. ಇವತ್ತು ನಮ್ಮೂರೆಲ್ಲರೂ ಕೂಡ ಕುಣಿಬೇಕಂತಾರ. ಅದು ಕುಣಿಬೇಕಂದ್ರೆ ಸ್ವಲ್ಪ ಅಭ್ಯಾಸನ ಮಾಡ್ಕೋಬೇಕಿದೆ. ಯಾಕಂದ್ರೆ ಇವರೆಲ್ಲ ಅಭ್ಯಾಸ ಮಾಡ್ಕೊಂಡಾರ, ನಮ್ಗೆ ಅಭ್ಯಾಸ ಮಾಡ್ಕೊಂಡಿಲ್ಲ. ಇನ್ನು ಮುಂದೆ ಯಾವಾಗನ ಬಯಲಾಟಗಳು ನಡೆಯುವಂತ ಟೈಮಲ್ಲಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಇದು ಇಂಥ ಬಯಲಾಟಗಳು ನಡೆಯುವಂತ ನಾವು ಕೂಡ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಂತ ಕೆಲಸ ನಾವು ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಆ ನೀವು ಹೆಂಗೆಂಗ ವೃತ್ತಿ ಆಡ್ತಿರೋ, ನೀವು ಹೆಂಗೆಂಗ ಪದಗಳನ್ನು ಪ ಆಡ್ತಿರೋ ಅದಕ್ಕೆ ತಕ್ಕಂಗೆ ಕುಣಿಯಂತ ಕೆಲಸ ನಾವು ಕೂಡ ಮಾಡ್ತೀವಿ. ಹಂಗಾಗಿ ನೀವೆಲ್ಲರೂ ಪ್ರೀತಿ ಬೇಡ ಅನ್ನಕ್ ಹೋಗಲ್ಲ, ಯಾಕಂದ್ರೆ ನಿಮ್ಮ ಪ್ರೀತಿ ದೊಡ್ಡದು. ಹಂಗಾಗಿ ನಮ್ಮ ಹಳೆಯವರಾದಂಥ ಸುರೇಶ್ ಬಾಬು ಬರ್ಬೇಕಾಗಿತ್ತು. ಮಾವರೇ ನನಗೆ ಕೋರ್ಟ್ ಕೆಲಸ ಇರೋ ಕಾರಣ, ಅವ್ರಿಗೆ ಬೇರೆ ಬೇರೆ ಕೆಲಸ ಒತ್ತಡ ಇರೋ ಕಾರಣ ಮಾವರೇ ನೀವು ಹೋಗಿ ಬರ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ನಮ್ಮ ರೈತರಿಗೆಲ್ಲರೂ ಕೂಡ ಇವತ್ತು ಮಳೆ ಇಷ್ಟು ಒಳಗಡೆ ಆದ್ರೆ ನಮಗೆ ನೀರು ಬಂದಿದೆ, ಬಿತ್ತನ ಬೀಜ ಬಿತ್ತಬೇಕಾಗಿದೆ. ಅಂದ್ರೆ ನಮ್ಮೆಲ್ಲರೂ ಕೂಡ ಜನರೆಲ್ಲರೂ ಕೂಡ ಮೆಣಸಿನ್ಕಾಯಿ ಜಾಸ್ತಿ ಆಗ್ತಾರೆ ಇವಾಗಲೇ. ಕಳೆದ ಬಾರಿ ಬೆಳೆ ಎಲ್ಲ ಕೂಡ ಚಲೋ ಬಂದಿತ್ತು.
ಪ್ರಕೃತಿ ಚೆನ್ನಾಗಿತ್ತು, ಡ್ಯಾಮಲ್ಲಿ ನೀರು ಚೆನ್ನಾಗಿತ್ತು, ರೇಟ್ ಇದ್ದಿಲ್ಲ. ಕಳೆದ ವಾರ ನಮ್ಗೆಲ್ಲ ಕೂಡ ಒಂದ್ ಎರಡು ವರ್ಷದ ಕಡೆ ನಮ್ಗೆ ಚಲೋ ಮೆಣಸಿನ್ಕಾಯಿ ಆಗಿತ್ತು. ಆ ಮೆಣಸಿನ್ಕಾಯಿ ಆದಂತ ಟೈಮಲ್ಲಿ ನಮಗೆ ಸರಿಯಾದಂತ ರೇಟ್ ಸಿಗಲಾರ್ದಂತೆ ತುಂಬಾ ಜನರು ನುಕ್ಸಾನ್ ಆದ್ವಿ. ಅವತ್ತಿನ ಸಂದರ್ಭದಲ್ಲಿ ನಾನು ನಮ್ಮ ಭಾಗದಲ್ಲಿ ಮೆಣಸಿನ್ಕಾಯಿ ಬೆಳೆಯಂತ ಭಾಗದಲ್ಲಿ ಇದ್ದಂತ ಜನರು ಬಳ್ಳಾರಿ, ಕೊಪ್ಪಳ, ನಂತರ ಆ ಕಡೆ ಬ್ಯಾಡಗಿ ಕಡೆ ಜಾಸ್ತಿ ಬೆಳೀತಾರ. ಈ ಮೆಣಸಿನ್ಕಾಯಿ ಬೆಳೆಯೋದು ಎಲ್ಲಿ ಜಾಸ್ತಿ ಇಲ್ಲ, ನಮ್ಮ ಭಾಗದಲ್ಲೇ ಜಾಸ್ತಿ ಬೆಳೀತಾರ. ಹಂಗಾಗಿ ನಾನು
ಮಾಜಿ ಸಚಿವರು, ಬಳ್ಳಾರಿ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀರಾಮ ಸರ್ ಅವರು ಈ ಸಂಘದ ಪರವಾಗಿ ಇಪ್ಪತ್ತು ಸಾವಿರ ರೂಪಾಯಿ ನೀಡುತ್ತಾರೆ. ಅವರಿಗೆ ಪೂರಕವಾದ ಧನ್ಯವಾದಗಳು. ಹಾಗೆ ನಮ್ಮ ಕೊಲಗುಂದೆ ಗ್ರಾಮದ ನಮ್ಮ ಆತ್ಮೀಯರಾದಂಥ ಕೊಲಗುಂದೆ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಕದ್ದಲ್ ವೀರೇಶಪ್ಪನವರು ಸಂಘದ ಪರವಾಗಿ ಐದು ಸಾವಿರ ರೂಪಾಯಿ ನೀಡುತ್ತಾರೆ. ಅವರಿಗೆ ಪೂರಕವಾದ ಧನ್ಯವಾದಗಳು. ಮಾಜಿ ವಿ ಎಸ್ ಎಸ್ ಡೈರೆಕ್ಟರ್ ಆದಂತ ವಿ ಎನ್ ಮಲ್ಲಿಕಾರ್ಜುನ ಶರಣಪ್ಪ ಅವರು.
ದಯಮಾಡಿ ಖಾಲಿ ಜನ ಇಳ್ಬೇಕಲ್ಲಿ. ಪಾತ್ರಧಾರಿ ಮ್ಯಾನೇಜರ್ ಪಂಚನ.
ನಮೋ ನಮೋ ಧರ್ಮನಂದನ ಮಾಡುವನ ತಮ್ಮ ಪಾದ ಪದ್ಮಗಳಿಗೆ ವಂದನ.
ಐಶ್ವರ್ಯ ಮತ್ತು ಮೇನಕೆ ಪುತ್ರ ಕೋಮಲಗಾತ್ರ.
ಧರ್ಮ ಪ್ರಭಾವರ್ಧನನೇ ಮರ್ಮಜ್ಞನಾದ ದ್ರೋಣನು ನಿರ್ಮಿಸಿದ ಚಂದ್ರ ಬಿಂಬದ ತೋಡೆ ಮಾರ್ಮಲಿತು ನಿಂತ ಮೈಬಿಗಳ ತಿರಂಗರ
ಹಾ
ಜನಕ ಕೌರವನ ಬಲಕ್ಕೆ ಕಾಲ ಭೈರವ ನೆನೆಸಬೇಕೆಂದ ಅತಿ ಚಾತುರ್ಯದಿಂದ ತಂದೆ ಚಿಂತೆಯನ್ನರಿದು ಸಂತೋಷದಿಂದ ಜಯಶೀಲನಾಗಿ ಬಾಳೆಂಬ ದೇವ ಬಂದಿದ್ದರೆ
ಬಾಲಕ, ಬಾಲಕ, ಹಾ
ಅಂತಕರ ಪ್ರತ್ಯಕರಿಸಿ ಬರವೆ ಧರ್ಮಮೇಲೆ ಸೆಗಣಿಗಲ್ಲ ತೋರಿಸಿ ಬರುವ ಎದೆಯ ಪರಾಕ್ರಮದ ಕೋಲಾರ.
ಹಾ ಬಾಲಕ, ಹೇಳು ಕೇಳು.
ಅದು ಏನು ಚೆನ್ನಾಗಿ ಹೇಳು ಜನಕ.
ಬಾಲಕ,
ಜನಕ,
ನಿನಗೆ ಸಮರಂಗವು ಸರಿಬಾರದ ಪುತ್ರ.
ಅದು ಯಾತಕ್ಕೆ ಸರಿಬಾರದು ಜನಕ?
ಹಾಗಾದ್ರೆ ಹೇಳುವುದು ಕೇಳು.
ಅದು ಏನು ವಿಸ್ತಾರವಾಗಿ ಹೇಳು ಜನಕ.
ಘೋರ ಸಮರ ಬೇಡ ನಿನಗೆ ವೀರ ಕುವರನೇ, ನೀ ಬಾರ ಸುಮ್ಮನೆ.
ಬಾಲಕ ಹೇಳುವನು ಕೇಳು.
ಜನಕ ವಿಸ್ತಾರವಾಗಿ ಹೇಳು ಜನಕ.
ಘೋರ ಸಮರ ಬೇಡ ನಿನಗೆ ವೀರ ಕುವರನೇ, ನಿಬಾರ ಸುಮ್ಮನೆ, ನಿಬಾರ ಸುಮ್ಮನೆ. ಬಾಲಕ ಹೇಳುವನು ಕೇಳು.
ಜನಕ ವಿಸ್ತಾರವಾಗಿ ಹೇಳು ಜನಕ.
ಘೋರ ಸಮರ ಬೇಡ ನಿನಗೆ ವೀರ ಕುವರನೇ, ನಿಬಾರ ಸುಮ್ಮನೆ, ನಿಬಾರ ಸುಮ್ಮನೆ. ದೇವಾದಿ ದೇವರ ವಸವ ಮೀರಿದೆ, ದೇವಾದಿ ದೇವರಿಗೆ ವಸವ ಮೀರಿದೆ. ಘೋರ ಸಮರ ಬೇಡ ನಿನಗೆ ವೀರ ಕುವರನೇ, ನಿಬಾರ ಸುಮ್ಮನೆ, ನಿಬಾರ ಸುಮ್ಮನೆ. ಜನಕ ಚೆನ್ನಾಗಿ
ಜನಕ ವಿಸ್ತಾರವಾಗಿ ಹೇಳು ಜನಕ.
ಭುವನದೊಳಗೆ ಸೂರರಿವರು ಭೀಮನ ಪುನರ ಚಕ್ರಬಿಂಬ ಬಳಿಗೆ ಹೋಗಿ ತಿರುಗಿ ಬಂದರು. ಭುವನದೊಳಗೆ ಸೂರರಿವರು ಭೀಮನ ಕುಲರ ಚಕ್ರಬಿಂಬ ಬಳಿಗೆ ಹೋಗಿ ತಿರುಗಿ ಬಂದರು. ಜಯಿಸಲಾರದೆ ಸಮರ ಗೆಳೆಯಲಾರದೆ, ಜಯಿಸಲಾರದೆ ಸಮರ ಗೆಳೆಯಲಾರದೆ ಅಪಜಯವ ಪಡೆದು ಬಂದರು ನಿಮ್ಮ ಜನಗಳು ತಿರುಗಿ ಬಂದರು. ಘೋರ ಸಮರ ಬೇಡ ನಿನಗೆ ವೀರ ಕುವರನೇ, ನಿಬಾರ ಸುಮ್ಮನೆ, ನಿಬಾರ ಸುಮ್ಮನೆ. ಚರತ್ಕಾಲ ಚಂದ್ರನಂತೆ ಒಬ್ಬ ಕಂದ,
ಅಹೋ ಜನಕ,
ನಿನ್ನ ಪೊಲೀಸ ನುಡಿಗಳು ಕೇಳಿ ನನಗಾಯಿತು ಮನಹಾನಂದ.
ಬರ
ವಸತಿಯು ಅಸಮಭುಜಬಲ ರಾಜ ಕರ್ಣಾದ್ರೋಣಿ ಒಡನೆ ಬಾಲವನ್ನು ಎಸುವುದಕ್ಕೆ ಪಶುಪತಿಯಾದರೂ ಹಸದೊಳಗಾಗಿರುವುದು. ಎಳೆ ಬಿಸಿಲಿನ ತಪ್ಪುವ ನಿನ್ನಂತ ಶಿಶುವಿನನ್ನು ಕದನಕ್ಕೆ ಕಳಿಸಿಕೊಡೋದು ಎನ್ನಿಂದಾಗದು ಬಾಲ ಭವ್ಯಗುಣಶೀಲ.
ಅಹೋ ಜನಕ,
ಬಾಲಕ
ಬಂಧುರ ಬಲಶಾಲಿಯಾದ ಸಿಂಹದ ಮರಿಯು ಮಂದಗಮನವಾದ ಗಜದ ಕೊಂಬತ್ತಲವ ಹೃದಯವನ್ನು ಕುಡಿಯಲು ಬಿಡಬಲ್ಲವೇ ಜನಕ?
ಬಾಲಕ
ಹಿಂದಕ್ಕೆ ಹರವಿಂದ ಲೋಚನನಾದ ಮುಕ್ಕುಂದನು ಕಂದನಾಗಿರುವ ಕಾಲದ ಸೂತನಿಗೆ ಮೊದಲಾದ ರಕ್ಕಸರ ವೃಂದವನ್ನು ಕೊಂದು ಬಿಡಬಲ್ಲವೇ? ಅಪ್ಪಯ್ಯನೇ, ಮಂದಮತಿ ಕೌರವರ ಬಲ ವೃಂದದಲ್ಲಿರುವ ಕರ್ಣ
ಬಾಲಕ,
ಜನಕ ತಪ್ಪದ ಎನಗೊತ್ತಿ ಹಪ್ಪನೆ ಎಂದಿದ್ದರೆ
ಬಾಲಕ, ಅಪ್ಪಣೆಯನ್ನು ಕೊಟ್ಟರೆ
ತಿರುವುದಕ್ಕೆ ಕುಪ್ಪಳಿಸಿ ದರ್ಪದಿಂದಿರುವ ಹತ್ತಿರದರ ಉದ್ದಕ್ಕೆ ತಪ್ಪು ಬರಿಸು ಬರುವವರಿಗೂ ಇದು ಎನಗುಟ್ಟುವ ತಪ್ಪು ಸಹಿಸಲಾಗದು. ಜನಕ ಸಂಗ್ರಾಮಕ್ಕೆ ಮುಂಗಾರಿ ಮಿಂಚಿನಂತೆ ದುರ್ಯೋಧನ ಆದಿಗಳಿಗೆ ಬಂದ ತರದಿದ್ದರೆ ಇದು ಶೃಂಗಾರಕರವಾಗಿ ಈ ಭುಜಕ್ಕೋಡಗಳನ್ನು ಜನಕ ಬರಬರವಂ ಕಲಿಕೆ ಬರುವೆನೆಂದು ಉಳಿದು ನುಡಿದ ನುಡಿಯು ಜಡೆಯಾದರ ತಡ ಮಾಡದ ನಾಳೆಯೇ ಇಳಿದಿದ್ದರು ದ್ರೌಪದಿಯ ನೋಡ ಆ ಸುಯೋಧನ ಸುತನಿಗೆ ನಾನೇ ಎದೆಯ ಸುಮ.
ಬಾಲಕ, ಬಾಲಕ, ಅಯ್ಯೋ, ನಿನ್ನಂತ ಕಂದನಂ ಅಗಣಿತ ವೈರಿಗಳೊಡನೆ ನಗುಮುಖಿನ ಮಗುವನಂ ದುರಕ್ಕೆ ಕಳಿಸಿದರೆ ಈ ಜಗದೊಳಗೆ ಅಪಕೀರ್ತಿಯ ಪಾತ್ರನಾಗುವೆನು.
ಹ
ಅರಿಯದ ತರಳಂ ದುರಕ್ಕೆ ಕಳಿಸುವುದಕ್ಕಿಂತ ಈ ಕೌರವನಿಗೆ ಧರಣಿಯಂ ಬಿಡಲು ಲೇಸಲ್ಲವೇನು? ಹಿರಿಯರು ನಾವಿದ್ದು ಅರಿಯದ ಅಭಿಮನ್ಯುನನ್ನು ಸಮರಂಗಕ್ಕೆ ಕಳಿಸಿದರೆ,
ಇಂಥ ಗಂಡುವರಿಗಳು ನಾವಿದ್ದು ಆ ಪ್ರಶ್ನೆ ಕೌರವನಿಗೆ ರಾಜ್ಯವನ್ನು ಬಿಟ್ಟುಕೊಡುವುದು ಮಾತೇ ಇಲ್ಲ.
ಅರಿಯದ ಅಭಿಮನ್ಯುವನ್ನು ಸಮರಂಗಕ್ಕೆ ಕಳಿಸಿದರೆ ನರನ ಒಂದು ಮಾತಿನ ಭಾರವನ್ನು ಹೊರೆಯನು ಹೊರಿಸನು. ನೀನು ಬರೋ ಬರುವುದು ಹೋಗುವುದು ಎಲ್ಲ ಮನಸ್ಸಿಗೆ ಸರಿಬಾರದ ಪುತ್ರ ಕೋಮಲಗಾತ್ರ.
ಕುಂತಿ ಗರ್ಭಾತಿ ಒತ್ತಡಕ್ಕೆ ಇಮತಿರದ ಪ್ರಾಯವಾದ ಸತ್ಧರ್ಮ ರೂಪ ಎಂದೆಡಿಗಳಾದ ಕೌರವರೆಂಬ ಜಂಬಕಗಳನ್ನು ಮುರಿದು ಬರವನ್ನು ನೋಡಿತು.
ಹ
ಜನಕ ಚಿಕ್ಕವನೆಂದು ಊಹಿಸದ ಹಕ್ಕರತೆಯಿಂದ ಹೋಗಿ ಬಾ ಎಂದು ನೇಮ ಬಂದಿದ್ದರೆ ಚಕ್ರಾರ್ತಿಗಳ ದಿಪ್ಪತಿಗಳ ತಲೆ ತೂಗುವಂತೆ ವಿಕ್ರಮನಿರುವ ಚಕ್ರಬಿಂಬವನ್ನು ಒಕ್ಕಲಿಕ್ಕಿ ಮಿಕ್ಕಿದ ದೇವಂಗಿದೆಯನ್ನು ಪಾಣಿಗ್ರಹಣ ಮಾಡಿಕೊಂಡು ಬರುವೆ.
ಬಾಲಕ, ಹ
ಜನಕ,
ದ್ರೌಪದಿ,
ಬಾಲಕ,
ನಿನ್ನ ಸಂಪೂರ್ಣ ಆಶೀರ್ವಾದವೆಂಬ ಹಡಗವಿರಲು ಶತ್ರು ಸೈನ್ಯವೆಂಬ ನದಿಯನ್ನು ದಾಟಲಿಕ್ಕೆ ಸಂಶಯವೇನು ಧರ್ಮಪ್ರಭುಗಳು ಆ ಪತ್ತಂಗತ ತೋರಿಸಿ ಬರುವ ಎಮ್ಮೆಯ ಪರಾಕ್ರಮದ ಭೀಕರ.
ಹ
ದ್ರೌಪದಿ ಬರ್ಬೇಕು, ದ್ರೌಪದಿ, ದ್ರೌಪದಿ ಬರ್ಬೇಕು, ದ್ರೌಪದಿ.
ಲಿಸ್ಟ್ ಮಾರ ಲಿಸ್ಟ್ ಮಾರ.
ಮತ್ತು ಮೇಲಕ್ಕೆ ಲಿಸ್ಟ್ ಮಾಡ್ಬೇಕಂತ ಹೇಳ್ಕೊಳ್ತೀವಿ.
ದಯಮಾಡಿ
ಕಾಂತ, ಹೇಳುವಿನ ಕೇಳು.
ಪ್ರಾಣಕಾಂತೆ, ಅದೇನು ಚೆನ್ನಾಗಿ ಹೇಳು.
ರಾಯರಾಜ ಮಲ್ಲೇಶ್ ಅವರು ಅಭಿಮಾನ ಪಾತ್ರ ಮಾಡಿದವರಿಗೆ ಈ ಉಂಗುರವನ್ನು ನೀಡುತ್ತಾರೆ. ಅವರಿಗೆ ಧನ್ಯವಾದಗಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಕಾಂತ, ಪಾರ್ಥನು ನೀ ಅಭಿಮಾನ್ಯನ ಮೇಲೆ ಬಹು ಪ್ರೇಮ.
ಕಾಂತೆ, ಹಾ
ಕುಂತರು ನಿಂತರು ಮಗನ ಬಾಲ ಲೀಲೆಯನ್ನು ನೋಡಿ ಅರುಷ ಪಡುವನು. ಕಾಂತ, ಪಂಥವುಳ್ಳ ಪಾರ್ಥನ ಇಲ್ಲದ ಕಾಲದಲ್ಲಿ ಕಂದನಿಗೆ ನೇಮವನ್ನು ಕೊಡುವುದು ಸರ್ವಥಾ ನಿನಗೆ ತರವಲ್ಲ ಕಾಂತ, ಗುಣವಂತ.
ಕಾಂತೆ, ಕಾಂತೆ, ಹಾಗಾದ್ರೆ ಹೇಳುವುದು ಕೇಳು. ಕೇಳ ದ್ರೌಪದಿ, ಕೇಳ ಸಂಗತಿ, ದುಡದ ಆಸೆ ಬಿಡದ ಸುತಗ ಏಳ ಸಮ್ಮತಿ. ಕೇಳ ದ್ರೌಪದಿ, ಕೇಳ ಸಂಗತಿ, ದುಡದ ಆಸೆ ಬಿಡದ ಸುತಗ ಏಳ ಸಮ್ಮತಿ. ಕೇಳ ದ್ರೌಪದಿ, ಕೇಳ ಸಂಗತಿ, ದುಡದ ಆಸೆ ಬಿಡದ ಸುತಗ ಏಳ ಸಮ್ಮತಿ. ಕಾಂತೆ, ಹೇಳುವುದು ಕೇಳು.
ದ್ರೋಣರು ಕಾಂತೆ ಹೇಳೋಣ ಕೇಳು. ಅತಿರಥ ಸೂರರು ಕರ್ಣ ದ್ರೋಣರು ಸಮರದ ಸಾರವ ಅರಿತವರು, ಸಮರದ ಸಾರವ ಕೇಳ ದ್ರೌಪದಿ ಬೇಡುವ ಸಂಗತಿ, ಪುರದ ಆಸೆ ಬಿಡಿಸುವ ಸುತತೆ ಏಳ ಸಮ್ಮತೆ, ಪುರದ ಆಸೆ ಬಿಡಿಸುವ ಸುತತೆ ಏಳ ಸಮ್ಮತೆ.
ಏ ಹುಡುಗರ ಎಲ್ಲ ಆಡಕ್ಕೆ ಬರ್ಬಾರ್ದು ಆಯಲ್ಲ ಏ ತೀರ ಬೇಡ ಆಡಕ್ ಬರಬಿಡ
ಮಾತೆ ಮಾತೆ
ಮತ್ತೆ ಬಲ ಒಳಗೆ ಆಡ್ಬೇಕಲ್ಲ.
ಪಡವಿ ಪಡವಿಪ ಕೌರವನ ಪಡಗಡರಿ ಗಂಡುಗಲಿ ಕರ್ಣ ದ್ರೋಣಾದಿಗಳು ಒಡೆದು ಬರುವ ನೇಮವನ್ನು ಕೊಡೆಂದು ಪಾದಗಳಿಗೆ ವಂದಿಸಿ ಬೇಡವನು. ನಾನು ಎತ್ತಿ ಹೇಳಿದ್ರೆ ಕೇಳಲ್ಲ ಕಾಂತೆ, ಅವನಿಗೆ ಇಲ್ಲದ ಭ್ರಾಂತಿ.
ಕಾಂತ
ಕಾಂತೆ
ಪ್ರಿಯ, ಹಾಗಾದ್ರೆ ಹೇಳ್ತೀನಿ ಕೇಳು.
ಕಾಂತೆ ಅದೇನೋ ಚೆನ್ನಾಗಿ ಹೇಳು
ಒಡವು ಜೀವ ರಮಣ ಕಡುಜ ಕರುಣ. ಆ ಆ ಹೋಗ ಬೇಡ ಲೇವಲ. ಕಾಂತ, ಒಡ ಹುಟ್ಟಿದವರ ಭೀಮಾರ್ಜುನನ ಮೇಲಿರುವ ಪ್ರೀತಿ ಮಗನಾದ ಅಭಿಮನ್ಯುವಿನ ಮೇಲೆ ಇಲ್ಲದಾಯ್ತೆ ಪ್ರಿಯ.
ಕಾಂತೆ. ಕಾಂತೆ ಇದು ಆ ದೇವನ ಕೇಳು.
ಹಾಗಾದ್ರೆ ಅದೇನು ಚೆನ್ನಾಗಿ ಹೇಳು.
ಹಾ. ಅನುಜರೋಳು ಪ್ರೇಮವೋ ಮಗನ ಮೇಲೆ ಭೇದವೋ, ಸರಸ ಸಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ, ಸರಸ ಸಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ.
ಅನುಜರೋಳ ಪ್ರೇಮವೋ ಮಗನ ಮೇಲೆ ಭೇದವೋ, ಸರಸಜಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ, ಸರಸಜಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ. ಕಾಂತೆ ಹೇಳೋದನ್ನ ಕೇಳು. ಸತ್ಯ ಶಾಂತಿ ಧರ್ಮದ ಗುಣವು ಎನಗೆ ಪರಮ ಮಂತ್ರವು, ದುಷ್ಟತನದ ಕೆಟ್ಟ ಗುಣವು ಎಮ್ಮ ಮನಕ್ಕೆ ಬಾರವು. ಸತ್ಯ ಶಾಂತಿ ಧರ್ಮದ ಗುಣವು ಎನಗೆ ಪರಮ ಮಂತ್ರವು, ದುಷ್ಟತನದ ಕೆಟ್ಟ ಗುಣವು ಎಮ್ಮ ಮನಕ್ಕೆ ಬಾರವು. ಅನುಜರೋಳ ಪ್ರೇಮವೋ ಮಗನ ಮೇಲೆ ಭೇದವೋ, ಸರಸಜಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ, ಸರಸಜಾಕ್ಷಿ ನಿನ್ನೊಳಗೇಕೆ ಇಂಥ ಭೇದ ಕಲ್ಪನವೋ. ಅಹೋ ಅಹೋ ಸರಜಾಕ್ಷಿ, ಸಹೋದರ ಮೇಲಿದ್ದ ಅಂತಃಕರಣವು ತರಳನಾದ ಅಭಿಮಾನ್ಯವನ ಮೇಲಿಲ್ಲವೆಂದು ತದ್ಭೇದವನ್ನು ಕಲ್ಪಿಸುವಿಯಾ? ತದ್ವಿಷಯದೋಳು ಭೇದ ರಹಿತನಾಗಿದ್ದವನಲ್ಲಿ ಎನ್ನೋ ತದ್ಭೇದವನ್ನು ಊಹಿಸಿದೆಯಾ ರಾಣಿ ಸನ್ಮೋಹನಾಭರಣಿ?
ಕಾಂತ, ಇದಲ್ಲದೆ ಮತ್ತೆ ಹೇಳುವೆನು ಕೇಳು. ಸಿಂಧು ಪೂರಿ ದಯದೇ
ಕಾಂತ.
ಸಿಂಧು ಪುರೇಶನ ದಯದಿಂದ ಕಂದನಿಗೆ ನಿಯಮವನ್ನು ಕೊಡಬೇಡ ರಮಣ, ಸನ್ಮೋಹನ ಭರಣ.
ಕಾಂತೆ, ಇದಲ್ಲದೆ ಮತ್ತೆ ಹೇಳುವನು ಕೇಳು.
ಅಂತ ಅದೇನು ಚೆನ್ನಾಗಿ ಹೇಳು.
ಸತಿಯೇ ಪ್ರಿಯ ಕಾಂತಿಯೇ, ಸುತನಿಗೆ ನೀತಿಯ ಪೇಳೆ ಮತಿಯ, ಸತಿಯೇ ಪ್ರಿಯ ಕಾಂತಿಯೇ, ಸುತನಿಗೆ ನೀತಿಯ ಪೇಳೆ ಮತಿಯ, ಸತಿಯೇ ಪ್ರಿಯ ಕಾಂತಿಯೇ. ಕಾಂತೆ, ಹೇಳೋನು ಕೇಳು. ಘೋರ ಸಮರವು ಜಯಿಸುವರ್ಯಾರು, ನಮ್ಮವರೆಲ್ಲರೂ ಅಪಜಯ ಪಡೆದರು. ಘೋರ ಸಮರವು ಜಯಿಸುವರ್ಯಾರು, ನಮ್ಮವರೆಲ್ಲ ಅಪಜಯ ಪಡೆದರು. ದೇವಾಸುರರು ಅಳುಕುತ್ತಲಿರುವರು, ದೇವಾಸುರರು ಅಳುಕುತ್ತಲಿರುವರು, ಸಮರದ ಸೂರರು ಕರ್ಣಾದಿ ದ್ರೋಣರು, ಸಮರದ ಸೂರರು ಕರ್ಣಾದಿ ದ್ರೋಣರು, ಸತಿಯೇ ಪ್ರಿಯ ಕಾಂತಿಯೇ, ಸುತನಿಗೆ ನೀತಿಯ ಪೇಳೆ ಮತಿಯ, ಸತಿಯೇ ಪ್ರಿಯ ಕಾಂತಿಯೇ. ಆಹೋ ಮಂದಗಮನಿಯಾದ ಚಂದ್ರಮುಖಿ, ಇಂದಿನ ಪದ್ಮವ್ಯದಲ್ಲಿ ಬಂದೂರ ಕಾಳವನ್ನು ಮಾಡಲು ಇಂದ್ರಾದಿ ದೇವತೆಗಳಿಗೆ ಹಸದ ಹಸದೊಳಗಾಗಿರುವುದು. ಕಂದನಾದ ಅಭಿಮನ್ಯುವಿಗೆ ಇಂದಿನ ಯುದ್ಧಕ್ಕೆ ಹೋಗದಿರೆಂದು ಅವನ ಸಂಶಯವನ್ನು ಬಿಡಿಸಿ ನಮ್ಮ ಮಂದಿರಕ್ಕೆ ಕರೆಕೊಂಡು ಬರವಾದ ಸಖಿ ಸುಭ್ರಾಂಶಮುಖಿ.
ನಿನ್ನ ಇಷ್ಟವಂತೆ ಆಗಲಿ ಕಾಂತ ಗುಣವಂತ.
ಸೈಲೆನ್ಸ್. ಇಡಿಯೂರು ಮಲ್ಲಿಕಾರ್ಜುನ ಇವರು, ಇಡಿಯೂರು ಮಲ್ಲಿಕಾರ್ಜುನ ಇವರು ದ್ರೌಪದಿ ಪಾತ್ರ ನೀವು.
ನಮೋ ನಮೋ ಜನನೀ ಸೌಖ್ಯ ಪ್ರಧಾಯಿನಿ.
ದೀರ್ಘಾಯುಷು ವಸ್ತು ಮೇಲೆ ಕೇಳು ಪುತ್ರ ಗಾತ್ರ. ಕಂದ,
ಅಮ್ಮಯ್ಯ,
ನೀನು ಎಲ್ಲಿಗೆ ಹೊರಟಿರುವೆ?
ಅಮ್ಮಯ್ಯ,
ತನಯ.
ಹ್ಮ್. ಅಮ್ಮಯ್ಯ, ತುಂಬಿದ ಸಭೆಯಲ್ಲಿ ನಿನ್ನ ಮಾನ ನಷ್ಟವನ್ನು ಮಾಡಿದ ಆ ದುಷ್ಟ ಕೌರವರನ್ನು ಕುಟ್ಟಿ ಯಮಪಟ್ಟಣಕ್ಕೆ ಕರೆಸಿ ಬರುವುದಕ್ಕೆ ಹೋಗುವೆನು ಮಾತೆ.
ಪುತ್ರ, ಹೇಳುವಿನಿ ಕೇಳು.
ಅಮ್ಮಯ್ಯ, ಅದು ಏನು ಚೆನ್ನಾಗಿ ಹೇಳು ಮಾತೆ.
ರಣಗೋದಿಯೋ ಯಾಕೋ ಮಾರಾಣಿ, ರಣಗೋದಿಯೋ ಯಾಕೋ ಮಾರಾಣಿ,
ಅಮ್ಮಯ್ಯ,
ಕಂದನೆ ನಿನ್ನಗಿಂತ ಮಂದ ಬುದ್ಧಿಯೋ ಯಾಕೋ, ಆಸೋ ಮಗಾಯೋಗದ ಯತನವೇ ನಿನಗೆ ವಸವಲ್ಲ ನೀನಾಗೇಗ
ಅಮ್ಮಯ್ಯ,
ನೀನಾಗೇಗ ವಾಸವಾಲೆ ನೋಡವೇದೋ ಮಾರಾಣಿ ಬಾ ಸುಮ್ಮನೆ ರಣಗೋತಿಯೋ ಯಾಕೋ ಮಾರಾಣಿ ಬಾ ಸುಮ್ಮನೆ. ಕಂದ,
ಅಮ್ಮಯ್ಯ.
ಹಸು ಮಗನು ಯುದ್ಧಕ್ಕೆ ಹೋಗುವುದು ತಕ್ಕ ನಡತೆಯಲ್ಲ.